ನಮ್ಮ ತಂದೆ ಕಷ್ಟ ಕೊಡಬಾರ್ದು ಅಂತ ಹೇಳಿ ಬೆಳಗ್ಗೆ ಹೊತ್ತು ಪೇಪರ್ ಹಾಕ್ತಾ ಇದ್ದೆ.
ಹ್ಮ್. ಆ.
ಅಲ್ಲೊಂದು ಮುನ್ನೂರೈವತ್ತು ರೂಪಾಯಿ ಕೊಡೋರು.
ಹ್ಮ್, ಪೇಪರಲ್ಲಿ.
ಆಮೇಲೆ ರಜಾ ಬಂದಾಗೆಲ್ಲ ಮೂರ್ ಮೂರು ತಿಂಗಳು ರಜಾ ಬರೋದು, ಸಮ್ಮರ್ ಹಾಲಿಡೇಸ್, ಅವಾಗ ಪೇಂಟ್ ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ಹೌದು. ಹ್ಮ್ ಹ್ಮ್ ಹ್ಮ್. ಓ.
ಈ ಕಷ್ಟ ಯಾವನ್ ಅನುಭವಿಸ್ತಾನೆ? ಈ ಟೈಲ್ ಮರಳೆ ತಾಕೋದು ಎಲ್ಲ ಹಿಂಸೆ, ಅದು ಸಿಕ್ಕಾಪಟ್ಟೆ ಕಷ್ಟ ಅದು.
ಅದೇನೆ. ಹ್ಮ್ ಹ್ಮ್ ಹ್ಮ್.
ನನ್ನ ಫ್ರೆಂಡ್ ಒಬ್ಬ ಪೇಂಟ್ ಕೆಲಸದ ಮಾಡ್ತಾ ಇದ್ದ ಒಂದು ಮನೆ ಹತ್ರ.
ಹ್ಮ್ ಹ್ಮ್ ಹ್ಮ್.
ನೋಡಿದ್ರೆ ಬೆಳಗ್ಗೆ ಏಣಿ ಇಟ್ಕೊಂಡಿದ್ದ, ಅವ್ರು ಪೇಂಟ್ ಹೊಡಿತಾ ಇದ್ರು.
ಹ್ಮ್.
ತಿರ್ಗಿ ಮಧ್ಯಾಹ್ನ ಹಿಂಗ್ ಅದೇ ರೋಡ್ಗೆ ಹೋದ್ರೆ ಅವ್ರು ಏಣಿ ಇಟ್ಕೊಂಡೇ ಇದ್ದ.
ಹಾ.
ಏನ್ ನಿನ್ ಕೆಲಸ ಅಂದ್ರೆ ನಾನು ಪೇಂಟ್ ಹೆಲ್ಪರು ಅಂತ. ಹೌದಾ, ಮತ್ತೆ ಎಷ್ಟು ಕೊಡ್ತಾರೆ ಸಂಬಳ ನಿಂಗೆ? ದಿನಕ್ಕೆ ಎಪ್ಪತ್ತು ರೂಪಾಯಿ ಅಂದ.
ಹ್ಮ್.
ನನಗೂ ಈ ರಜಲ್ಲಿ ಹೋದ್ರೆ ಎಪ್ಪತ್ತು ರೂಪಾಯಿ, ಈ ಟೈಲ್ಸ್ ಕೆಲಸ ಸಿಮೆಂಟ್ ಕೆಲಸದ ಎಪ್ಪತ್ತು ರೂಪಾಯಿ.
ಹೌದು. ಹೌದೌದು. ಸುಮ್ನೆ ಹಿಡ್ಕೊಂಡ್ ನಿಂತ್ಕೊಳ್ಳೋದಕ್ಕೆ ಯಾಕೆ?
ಬರೀ ಇಟ್ಕೊಂಡು ನಿಂತ್ಕೊಳ್ಳೋದಕ್ಕೆ ಎಪ್ಪತ್ತು ರೂಪಾಯಿ ಅಂದ್ರೆ ನಾನು ಯಾಕೆ ಈ ಕಷ್ಟ ಪಡ್ಬೇಕು, ನನಗೂ ಒಂದು ಚಾನ್ಸ್ ಕೊಡು ಅಂತ ಹೇಳಿದಾಗ ನನ್ನ ಕ್ಲಾಸ್ಮೇಟ್ ಹರೀಶ್, ಅದು ಆರ್ಕೆಸ್ಟ್ರಾ ಬಂದಿದ್ದ ಅಂತ ಹೇಳಿಲ್ವಾ, ಅವನು ಪೇಂಟ್ ಕೆಲಸ ಮಾಡ್ತಾ ಇದ್ದ.
ಕೆಲ್ಸ ಮಾಡ್ಬೇಕು. ಹೌದೌದು. ಹ್ಮ್. ಹ್ಮ್. ಎಸ್. ಹ್ಮ್.
ಏ ನನಗೊಂದು ಚಾನ್ಸ್ ಕೊಡ್ಸೋ ಅಂದ್ರೆ ನಾನು ಬರ್ತೀನಿ ಪೇಂಟ್ ಕೆಲಸಕ್ಕೆ ಅಂತ.
Yes yes yes.
ನಾನು ಡ್ರಾಯಿಂಗ್ ಮಾಡ್ತೀನಿ ಸ್ವಲ್ಪ, ಡ್ರಾಯಿಂಗ್ ಡ್ರಾಯಿಂಗ್ ಮಾಡ್ತೀನಲ್ಲ, ಈ ಪೇಂಟ್ ಕೆಲಸದಲ್ಲಿ ಅದು ಡ್ರಾಯಿಂಗ್ ಕಲೆ ನನ್ಗೆ ಯೂಸ್ ಆಯ್ತು ಅಲ್ಲಿ.
ಹ್ಮ್. ಹಾ.
ಫಸ್ಟ್ ಡೇ ಹೋದಾಗ ಲೊಡ್ಡೆ ಸೀನಣ್ಣ ಅಂತ ಅವರು ತೀರ್ಕೊಂಬಿಟ್ರು.
ಓಕೆ. ಹಾ ಹಾ ಹಾ.
ಲೊಡ್ಡೆ ಸೀನಣ್ಣ ಅಂದ್ಬಿಟ್ಟು ನಮ್ ಗೆದ್ದಳ್ಳಿ ಅಶ್ವಥ್ ನಗರ ಹತ್ರ, ಈ ವಿಂಡೋಗೆಲ್ಲ ಗ್ರಿಲ್ ಕಂಬಿಗಳಿಗೆಲ್ಲ ಪೇಂಟ್ ಮಾಡ್ಬೇಕಲ್ಲ, ಆ ಗೋಡೆಗೆ ಟಚ್ ಮಾಡಬಾರ್ದು, ಇದು ವುಡ್ಗೆ ಟಚ್ ಮಾಡಬಾರ್ದು.
ಓಕೆ. ಹ್ಮ್. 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 ಹ್ಮ್ ಹ್ಮ್ ಹ್ಮ್. ವುಡ್ಡಿಗೆ ಟಚ್ ಆಗ್ಬಾರ್ದು.
ನಾನು ಡ್ರಾಯಿಂಗ್ ಮಾಡೋದ್ರಿಂದ ಆ ಪೇಂಟಿಂಗ್ ಹತ್ಕೊಂಡು ನೀಟಾಗಿ ಗ್ರಿಲ್ ಎಲ್ಲೂ ಟಚ್ ಆಗದೆ ಮಾಡಿದೆ.
ಹ್ಮ್. ಹೌದು.
ಫಸ್ಟ್ ಡೇ ಅಲ್ಲೂ ಪ್ರಮೋಷನ್.
ಪ್ರಮೋಷನ್.
<laughs>
ಹಾ.